ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ BALABELAKU ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಇತ್ತೀಚೆಗೆ ತಾನೇ yoga ದಿನವನ್ನು ಆಚರಿಸಿದ್ದೀವಿ. ಈ ಯೋಗಾಚರಣೆ ಬರೀ yoga ದಿನಕ್ಕೆ ಸೀಮಿತವಾಗಬೇಕಾ ಅಂತ ಯೋಚಿಸಿದಾಗ, ಪ್ರತಿದಿನ ಯೋಗವನ್ನು ಅಭ್ಯಾಸದಲ್ಲಿ ಇಟ್ಕೊಂಡಂಥವರು ಮನಸ್ಸು ಮೈ ಎಲ್ಲ ಹಗುರವಾಗಿರುತ್ತಂತೆ. ಅಂದರೆ ಜಗತ್ತಿನ ಚಿಂತೆಗಳು ಹೆಚ್ಚಾಗಿ ಕಾಡೋದಿಲ್ಲ ಅಂತ. ಹಿರಿಯರಿಗೆ ಮನೋನಿಗ್ರಹ ಅತಿ ಅಗತ್ಯವಾದಂಥ ವಿಷಯ. ಈ ಹಿನ್ನೆಲೆಯಲ್ಲಿ ಹಿರಿಯರ ಆರೋಗ್ಯಕ್ಕೆ ಯೋಗಾಭ್ಯಾಸ ಈ ಬಗ್ಗೆ ನಮ್ಮ ಜೊತೆ ಮಾತಾಡೋದಕ್ಕೆ ಇದ್ದಾರೆ Dr. Anantharaman MN ಅವರು. ಇವರು ಯೋಗಪಟು, ಸರ್ಕಾರಿ ವೃತ್ತಿಯಿಂದ ನಿವೃತ್ತರಾದಂಥವರು. ಅನಂತರಾಮನ್ ಅವ್ರ ಜೊತೆ ಮಾತಾಡ್ತಾ ಹಿರಿಯರ ಯೋಗಾಭ್ಯಾಸದ ಜೊತೆಗೆ ಅವರು ಈ ಯೋಗದಲ್ಲಿ ಯಾವ ರೀತಿ ಮುಂದುವರೆದ್ರು ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಅನಂತರಾಮನ್ ಅವರೇ.
ನಮಸ್ಕಾರ ಮೇಡಮ್. ನಮಸ್ಕಾರ ನಿಮಗೆ.
ತಾವು ಸರ್ಕಾರಿ ವೃತ್ತಿಯಿಂದ ನಿವೃತ್ತಿ ಆದವರು ಅಂತ ಹೇಳಿದ್ರಿ, ಯಾವ ವೃತ್ತಿನಲ್ಲಿದ್ರಿ ಸರ್?
ಅಂಕಿಅಂಶಗಳ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೆ.
ಓಕೆ.
ಅಲ್ಲಿಂದ ಸ್ವಲ್ಪ ದಿವಸ ಆದಮೇಲೆ ತಲಘಟ್ಟಪುರದಲ್ಲಿ ರೇಷ್ಮೆ ಸಂಶೋಧನಾ ಸಂಸ್ಥೆ, ಅಲ್ಲಿ ಒಂದು ಅವಕಾಶ ಸಿಕ್ತು.
ಹ್ಞೂ
ಅಲ್ಲಿ ಸ್ಟ್ಯಾಟಿಸ್ಟಿಷಿಯನ್ ಆಗಿ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ತು. ಅಲ್ಲಿ ನಾನು ಅಲ್ಲಿ ಸೇರಿಕೊಂಡು ಅಲ್ಲಿ ಕೆಲಸ ಮಾಡ್ತಿದ್ದೆ. ಮಾಡೋದು ವೃತ್ತಿ ಅಂದರೆ ಸ್ಟ್ಯಾಟಿಸ್ಟಿಕ್ಸು, ಅದು experimental planning, experimental data analysis ಅವೆಲ್ಲ ಮಾಡ್ತಾಯಿದ್ವಿ. yoga ಹಾಗೆ ನಡ್ಕೊಂಡು ಹೋಗ್ತಾಯಿದೆ. ನನಗೆ ಬೇಕಾಗಿರುವಂಥ ಒಂದು ಮುಖ್ಯವಾದಂಥ ನನ್ನ ಶ್ರದ್ಧೆಯನ್ನು ಕೊಟ್ಟಂಥದ್ದು.
ಹ್ಞೂ ಹ್ಞೂ
ಆದ್ದರಿಂದ ಅದನ್ನು ನಾನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೆ.
ಹ್ಞೂ
ನಾವು ಶ್ರೀಕೃಷ್ಣ ಯೋಗ ಕೇಂದ್ರ ಅಂತ ಹೇಳಿ ಒಂದು ಬನಶಂಕರಿ ಮೂರನೇ ಹಂತದಲ್ಲಿ ಒಂದು ಪ್ರಾರಂಭ ಮಾಡಿಕೊಂಡು 2006ರಲ್ಲಿ ಪ್ರಾರಂಭ ಮಾಡಿಕೊಂಡ್ವಿ.
ಅಂದರೆ ಸುಮಾರು 19 ವರ್ಷ ಆಯಿತು. ಹ್ಞೂ.
ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಉಚಿತವಾಗಿ ನನಗೆ ಸಾಧ್ಯವಾದಷ್ಟು ಎಲ್ಲರಿಗೂ ನಾನು ಉಚಿತವಾಗಿ ಯೋಗವನ್ನು ಹೇಳಿಕೊಡ್ತಾ ಇದ್ದೀನಿ.
ಯಾವ ಮಾರ್ಗವನ್ನು ಅನುಸರಿಸ್ತೀರಾ ಯೋಗದಲ್ಲಿ?
ಎಷ್ಟು ನಾವು ಪತಂಜಲಿ ಯೋಗ ಮಾರ್ಗ, ರಾಜಯೋಗ ಅಂತ ಹೇಳ್ತೀವಿ, ಅದನ್ನು ನಾವು ಅನುಸರಿಸ್ತಾ ಇದ್ದೀವಿ ಮೇಡಮ್.
ಹ್ಞೂ ಹ್ಞೂ
ನಮ್ಮ ಗುರುಗಳು ಶ್ರೀಮಾನ್ ವೆಂಕಟ ಸುಬ್ಬಯ್ಯನವರು ಅಂತ ಹೇಳಿ, ಅವರು ಶಿವಮೊಗ್ಗದ ಕಡೆಯವರು, ತುಂಬ ತುಂಬ ಸರಳ ವ್ಯಕ್ತಿ, ಬಹಳ ಡೌನ್ ಟು ಅರ್ತ್ ಅಂತ ಹೇಳುವಂಥ ವ್ಯಕ್ತಿಯವರು.
ಹ್ಞೂ.
ಸೊ ಅವರು ನನಗೆ ಪ್ರಾರಂಭ ಮಾಡಿಸಿದರು ಯೋಗವನ್ನು. ಅವ್ರ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದೀನಿ. ಏನಂದರೆ ಅವರು ಮೊನ್ನೆ ಕೋವಿಡ್ ಸಮಯದಲ್ಲಿ ಏನೋ ಬಹಳ ಸಮಸ್ಯೆಯಿಂದ ತೀರ್ಕೊಂಡ್ರು.
ಈ yoga ಅಂತಂದ ಕೂಡಲೇ ಹಿರಿಯರು ಮೂಗು ಮುರಿಯೋದು ಯಾಕೆ ಅಂತಂದರೆ, ಆಸನಗಳು ಅದನ್ನು ನಮಗೆ ಮಾಡೋಕ್ಕಾಗಲ್ಲ, ಹೇಗೆ ಮಾಡೋದು ಅಂತ ಒಂದು ಯೋಚನೆ ಮಾಡ್ತಾರೆ. ಆದರೆ ಕಿರಿಯರು yoga ಅಂತಂದ ಕೂಡಲೇ ಅದರಲ್ಲಿ ವೆಯ್ಟ್ ಲಾಸ್ ಏನೂ ಆಗಲ್ಲ, ಅದು ನಮಗೆ ಬೇಕಾ ಅಂತ ಯೋಚನೆ ಮಾಡ್ತಾರೆ. ಆದರೆ yoga ಅನ್ನೋದು ಬರೀ ಯೋಗಾಸನಕ್ಕೆ ಸೀಮಿತವಾ ಅಥವಾ ಹಿರಿಯರ ಯೋಗಾಭ್ಯಾಸ ಹೇಗೆ ಸಾಕಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಮಗೆ ತಿಳಿಸ್ಕೊಡಿ ಸರ್.
ಹಿರಿಯರಿಗೆ yoga ಅಂತ ಹೇಳ್ತಿದ್ದೀರಿ ನಾವು. ಈ ಹಿರಿಯರು ಕಿರಿಯರು ಅನ್ನೋ ಒಂದು ಯೋಗಕ್ಕೆ ಭೇದ ಭಾವ ಇಲ್ಲ. ಯುವ ವೃದ್ಧೋ, ಅತಿವೃದ್ಧೋ, ದುರ್ಬಲೋ, ರೋಗಿ, ಇವರಿಗೆಲ್ಲದಕ್ಕೂ ಎಲ್ಲರಿಗೂ yoga ಅಭ್ಯಾಸದಿಂದ ಅನ್ವಯವಾಗೇ ಆಗುತ್ತೆ. ಅಭ್ಯಾಸ ಮಾಡ್ತಾ ಮಾಡ್ತಾ ಅವ್ರಿಗೆ ಖಂಡಿತ ಅದು ಆರೋಗ್ಯ ಸುಧಾರಣೆ ಆಗ್ತಾ ಹೋಗುತ್ತೆ ಅಂತ ಹೇಳಿರೋ ಹಠಯೋಗದಲ್ಲಿ ಸ್ವಾತ್ಮಾರಾಮರು ಹೇಳಿರುವಂಥ ಶ್ಲೋಕ ಇದು. ಹಾಗಾಗಿ ಯುವಕರಾಗ್ಬೋದು, ವೃದ್ಧರಾಗ್ಬೋದು, ಇನ್ನೂ ವೃದ್ಧರು, ಅತಿವೃದ್ಧರೂ ಆಗ್ಬೋದು, ಅವ್ರಿಗೆಲ್ಲರಿಗೂ ಈ ಯೋಗಾಭ್ಯಾಸ ಅತ್ಯಂತ ಮುಖ್ಯವಾದದ್ದು. ದೇಹದ ದಾರಢ್ಯವನ್ನು, ಮಾನಸಿಕ ಶಕ್ತಿಯನ್ನು, ಬೌದ್ಧಿಕ ಸ್ಥಿರತೆಯನ್ನು ಕೊಡುವಂಥದ್ದು ಮುಖ್ಯವಾಗಿ yoga. ಕೇವಲ ಆಸನಗಳಿಗೆ ಮಾತ್ರ ಸೀಮಿತವಲ್ಲ ಅದು, ಇನ್ನೂ ಅನೇಕ ವಿಚಾರಗಳು ಯೋಗದಲ್ಲಿದೆ. ಹಿಂದಿನ ಹಿರಿಯರು, ನಮ್ಮ ಋಷಿಮುನೀಶ್ವರರೆಲ್ಲನೂ ಯಾವುದೇ ಒಂದು ಅವರಿಗೆ ಆ ಕಾಲದಲ್ಲಿ ಯಾವ ಆಸ್ಪತ್ರೆ ಸೌಕರ್ಯಗಳಾಗಲಿ, ಯಾರೋ ಅನಾರೋಗ್ಯ ಆದರೆ ಏನಾದರೂ ಆಗಲಿ, ಏನೂ ಯಾವುದೇ ಇರಲಿಲ್ಲ. ಆದರೂ ಅವರು ಆರೋಗ್ಯಯುತವಾಗಿದ್ದರು ಅಂದರೆ ಇಂಥ ಒಂದು ದೀಕ್ಷೆಗಳನ್ನು ಅವರು ಮಾಡಿ ಒಂದು ಸಾಧನೆಯನ್ನು ಮಾಡಿರುವಂಥ, ಆದ್ದರಿಂದ ಅವರಿಗೆ yoga ಖಂಡಿತ ಅವರಿಗೆ ಸಹಾಯ ಮಾಡಿದೆ. ಅದೇ ಪರಂಪರೆಯಲ್ಲಿ ನಾವು ಬರ್ತಾ ಇದ್ದೀವಿ. ಆದ್ದರಿಂದ ಖಂಡಿತ yoga ಆಸನಗಳಿಗೆ ಮಾತ್ರ ಸೀಮಿತ ಅಲ್ಲ, ಇನ್ನು ನಮ್ಮ ಪ್ರಾಣಶಕ್ತಿಯನ್ನು ಗಮನಿಸ್ಕೋಬೇಕಾಗತ್ತೆ, ಮಾನಸಿಕವಾದಂಥ ಸ್ಥಿರತೆಯನ್ನು ಗಮನಿಸ್ಕೋಬೇಕಾಗತ್ತೆ, ಬೌದ್ಧಿಕವಾಗಿ ನಾವು ಎಷ್ಟು ಸಬಲರಾಗಿದ್ದೀವಿ ಅನ್ನೋದನ್ನು ಗಮನಿಸ್ಕೋಬೇಕಾಗತ್ತೆ. ಇವೆಲ್ಲ ಮಾಡಿದಾಗ ಖಂಡಿತ ಆರೋಗ್ಯದಲ್ಲಿ ಏನೂ ತೊಂದರೆ ಆಗೋದಿಲ್ಲ ಮೇಡಮ್.
ಅಂದರೆ ಅನಾದಿ ಕಾಲದಿಂದನೂ ನಮ್ಮ ಹಿರಿಯರು ಅವರ ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ತಾವೇ ಪ್ರಯೋಗಶೀಲರಾಗಿ ಏನೇನು ಅಳವಡಿಸ್ಕೊಂಡ್ರು ಅದನ್ನು ಇವತ್ತು ನಮಗೆ ಪರಂಪರಾನುಗತವಾಗಿ ಹರಿಸಿಕೊಟ್ಟಿದ್ದಾರೆ.
ಹೌದು, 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 ಹ್ಞೂ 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 ಹೌದು ಹೌದು
ಅದನ್ನು ನಾವು ಎಷ್ಟರ ಮಟ್ಟಿಗೆ ಅನುಸರಿಸ್ತೀವಿ ಅನ್ನೋದು ಮುಖ್ಯ.
ಹೌದು ಮೇಡಮ್.
ಹ್ಞೂ
ಆಗ ಸಾಕಷ್ಟು ಅದಕ್ಕೆ ಪುರಾವೆಗಳು ಸಿಗುತ್ತೆ ನಮಗೆ.
ಹ್ಞೂ
ಅನೇಕ ಈಗ ಉಪನಿಷತ್ತುಗಳಿಂದ ಕೂಡ ಇದೆ.
ಹ್ಞೂ
ಉಪನಿಷತ್ತಲ್ಲಿ ಶ್ವೇತಾಶ್ವತರ ಉಪನಿಷತ್ತು ಅಂತ ಓದಿದ್ದೆ. ಲಘುತ್ವಂ ಆರೋಗ್ಯಂ ಅಲೋಲುಪತ್ವಂ ವರ್ಣಶೋಭ ಮೂತ್ರ ಪುರೀಷಮಲ್ಪಂ ಅಂತ ಹೇಳಿ ಒಂದು ಶ್ಲೋಕ ಬರುತ್ತೆ. ಅದರಲ್ಲಿ ದೇಹ ಲಘುತ್ವ ಅಂದರೆ ಹಗುರವಾಗತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ.
ಹಗುರವಾಗಿ
ಆಮೇಲೆ ಅಲೋಲುಪತೆ ಅಂತಂದರೆ ಈ ಅಟ್ಯಾಚ್ಮೆಂಟ್ಸು ಏನೋ ಒಂದರಲ್ಲಿ ನಾವು ಲೀನವಾಗಿಬಿಡೋದು, ಅದನ್ನೆಲ್ಲ ದೂರ ಮಾಡ್ಕೊಳ್ಳೋದು ಅಲೋಲುಪತೆ ಅಂದರೆ ಅದನ್ನು ಆಗುತ್ತೆ. ಆಮೇಲೆ ನಮ್ಮ ಸ್ವರ ಅಂದರೆ ವರ್ಣ, ಅಂದರೆ ನಾವು ಹೇಳುವಂಥ ಮಾತುಗಳಾಗಲಿ, ನಾವು ಹೇಳುವಂಥ ಧ್ವನಿ ಆಗಲಿ, ಅದು ಕೂಡ ಬಹಳಷ್ಟು ಸುಧಾರಣೆ ಆಗುತ್ತೆ, ಸ್ಪಷ್ಟತೆ ಬರುತ್ತೆ.
ಸ್ಪಷ್ಟ
ಆಮೇಲೆ ಜೊತೆಗೆ ನಮ್ಮ ದೇಹದಲ್ಲಿ ಗಂಧಶೋಭ ಅಂತ ಹೇಳ್ತಾರೆ. ಗಂಧ ಅಂತಂದರೆ ಸ್ಮೆಲ್ ಅಂತ, ವಾಸನೆ ಅಂತ.
ಸ್ಮೆಲ್
ಅಂದರೆ ಕೆಲವು ದುರ್ಗಂಧಗಳಿರುತ್ತೆ ದೇಹದಲ್ಲಿ, ಅಂದರೆ ನಾವು ತಿನ್ನೋ ಪದಾರ್ಥಗಳ ಮೇಲಿಂದಾಗಲಿ ಅನ್ನೋ ಕೆಲವು ಅನಾರೋಗ್ಯಗಳಿಂದಾಗಲಿ ಅವೆಲ್ಲ ದುರ್ಗಂಧಗಳೆಲ್ಲ ಹೋಗಿ ಸುಗಂಧವನ್ನು ನಾವು ಅನುಭವಿಸ್ಬೋದು.
ಅಂದರೆ ಇವತ್ತಿನ ಭಾಷೆಯಲ್ಲಿ ಹೇಳಬೇಕಂದ್ರೆ ಟಾಕ್ಸಿನ್ಸ್ ಅನ್ನೋದೇನಿದೆ ಅದು ಹೋಗಿ ನಮ್ಮ ಮೈ ಪರಿಪೂರ್ಣ ಶುದ್ಧವಾಗತ್ತೆ.
ಜೊತೆ ಟಾಕ್ಸಿನ್ ಹಾಗೆ ಹೋಗಿ ಶುದ್ಧವಾಗುತ್ತೆ, ಪರಿಶುದ್ಧವಾಗುತ್ತೆ, ನಿರ್ಮಲವಾಗುತ್ತೆ. ಜೊತೆಗೆ ಮೂತ್ರ ಪುರೀಷ ಮಲ್ಪಂ ಅಂತ ಹೇಳಿದ್ರು.
ಹ್ಞೂ
ವಿಸರ್ಜನಾ ಕ್ರಿಯೆಯಲ್ಲಿ ಆ ಒಂದು ಕಂಟೆಂಟ್ ಏನಿರುತ್ತೆ ಅದು ಬಹಳ ಕಡಿಮೆ ಆಗುತ್ತೆ. ಕಾರಣ ಏನು ಅಂದರೆ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ.
ಹ್ಞೂ
ಯಾವಾಗ ನಮಗೆ ಈ ಮೂತ್ರ ಪುರೀಷಗಳು ಜಾಸ್ತಿ ಆಗುತ್ತೆ ಅಂದರೆ, ಯಾವಾಗ ಜೀರ್ಣವಾಗಲ್ವೋ ತ್ಯಾಜ್ಯ ವಸ್ತುಗಳೆಲ್ಲ ಅಲ್ಲಿ ಹೊರಟೋಗುತ್ತೆ.
ಕರೆಕ್ಟ್.
ಜೀರ್ಣವಾದ ಮೇಲೆ ಸ್ವಲ್ಪ ತ್ಯಾಜ್ಯ ವಸ್ತು ಕಡಿಮೆ ಆಗುತ್ತೆ, ಅದು ಅಲ್ಪವಾಗುತ್ತೆ. ಆದ್ದರಿಂದ ಯೋಗ ಪ್ರವೃತ್ತಂ ಪ್ರಥಮಾಂ ವದಂತಿ ಅಂತ ಹೇಳ್ತಾರೆ. ಯೋಗದಲ್ಲಿ ತೊಡಗಿಸಿಕೊಂಡವರಿಗೆ ಪ್ರಪ್ರಥಮವಾಗಿ ಆಗುವಂಥ ಅನುಭವಗಳಿವು ಅಂತ ಹೇಳಿ.
ಓಕೆ.
ಸೊ ಆದ್ದರಿಂದ ಉಪನಿಷತ್ತುಗಳಲ್ಲೇ ನಮಗೆ ಬೇಕಾದಷ್ಟಿದೆ. ಆಮೇಲೆ ಅದೇ ಉಪನಿಷತ್ತು
ಈ ಮಾತು ನೀವು ಹೇಳ್ಬೇಕಾದ್ರೆ ನಂಗೆ ಅನ್ಸುತ್ತೆ, ಹಿರಿಯರಿಗೆ ಕಾಡುವಂಥ ಮೊದಲನೇ ಸಮಸ್ಯೆ ಅಂದರೆ ಇದೇನೇನೆ, ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗಬೇಕು ಅನ್ನೋಂಥದ್ದು.
ಹೌದು, ಹೋಗೋದು, ಹೌದು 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 ಹೌದು
ಜೀರ್ಣಕ್ರಿಯೆ ಕಡಿಮೆ ಆಗಿರುತ್ತೆ, ಮೆಟಬಾಲಿಸಮ್. ಯೋಗಾಭ್ಯಾಸದಿಂದ ಅದು ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತೀರಾ.
ಹೌದೌದು. ಈಗ ಹಿರಿಯರಿಗೆ ಮುಖ್ಯವಾಗಿ ಈ ಪ್ರಾಸ್ಟ್ರೇಟ್ ಎನ್ಲಾರ್ಜ್ಮೆಂಟ್ ಅಂತ ಆಗ್ಬಿಡುತ್ತೆ.
ಹೌದು ಹೌದು.
ಅದೇ ನೀವು ಹೇಳಿದ್ರಲ್ಲ, ಅತಿಮೂತ್ರ ವ್ಯಾಧಿ ಅಂತ ಬಂದ್ಬಿಡುತ್ತೆ. ಅತಿಮೂತ್ರ ಯಾವಾಗ ಆಗುತ್ತೆ ಅಂತಂದ್ಬಿಟ್ರೆ, ಈ ಸರಿಯಾದ ಒಂದು ಕ್ರಮದಲ್ಲಿ ನಡೀದೇ ಇರುವಾಗ, ಅನಾರೋಗ್ಯ ಇದ್ದಾಗ ಅದಾಗುತ್ತೆ. ನೀವು ಯೋಗದಲ್ಲಿ ಕೆಲವು ಆಸನಗಳೆಲ್ಲ ಕೆಲವಿದೆ, ಅವನ್ನೆಲ್ಲ ಮಾಡ್ತಾ ಬಂದಾಗ ಈ ಅತಿಮೂತ್ರ ವ್ಯಾಧಿ ಕಡಿಮೆ ಆಗ್ತಾ ಹೋಗುತ್ತೆ, ಪ್ರಾಬ್ಲಮ್ ಅವ್ರಿಗೆ ಇರೋದಿಲ್ಲ, ಸಮಸ್ಯೆ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆದ್ದರಿಂದ ಪ್ರತಿಯೊಬ್ಬರಿಗೂ yoga, ಹಿರಿಯರಾಗಲಿ ಕಿರಿಯರಾಗಲಿ ಯಾರೇ ಆಗಲಿ ಖಂಡಿತ ಯೋಗಾಭ್ಯಾಸದಿಂದ ಸಾಕಷ್ಟು ಸುಧಾರಣೆಗಳಾಗುತ್ತೆ, ತೊಂದರೆ ಇಲ್ಲ.
ಈ ಹಿರಿಯರು ಯೋಗಾಭ್ಯಾಸ ಮಾಡಬೇಕು ಅಂದರೆ ಯಾವ ಯೋಗಾಭ್ಯಾಸವನ್ನು ಮಾಡಬಹುದು ಅಂತೀರ?
ಹಾಂ, ವಿಶೇಷವಾಗಿ ಬಹಳ ಕಷ್ಟವಾದ ಆಸನಗಳೇನು ಬೇಕಿಲ್ಲ. ಪ್ರಾಣಾಯಾಮ ಅತಿ ಮುಖ್ಯ ಅವರಿಗೆ.
ನಿಜ.
ಸರಳವಾದ ಆಸನಗಳಿವೆ, ಸರಳವಾದ ಆಸನಗಳಿಂದ ನಾವು ಸಾಕಷ್ಟು ಆರೋಗ್ಯವನ್ನು ಪಡ್ಕೊಳ್ಬಹುದು. ಮತ್ತು ಪ್ರಾಣಾಯಾಮ ಬಹಳ ಮುಖ್ಯ.
ಹ್ಞೂ
ಪ್ರಾಣದಲ್ಲಿ ನಾವು ಈಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಬರುವಂಥದ್ದು, ಆಮೇಲೆ ಈವನ್ ನಮಗೆ ಏನು ಶುಗರ್ ಕಾಯಿಲೆಗಳು ಬರುವಂಥದ್ದು, ಮುಖ್ಯವಾಗಿ ಮೈಂಡಲ್ಲಿ ನಮ್ಮ ಪ್ರೆಷರ್, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುವಂಥದ್ದು.
ಹ್ಞೂ. ಸ್ಟ್ರೆಸ್. ಹ್ಞೂ
ಆದ್ದರಿಂದ ಒತ್ತಡವನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ಪ್ರಾಣಾಯಾಮ ಅತ್ಯಂತ. ಪ್ರಾಣ ಆಯಾಮ ಅಂದರೆ ಪ್ರಾಣವನ್ನು ದೀರ್ಘ ಮಾಡೋದು ಅಂತ ಅರ್ಥ. ಅದನ್ನು ದೀರ್ಘ ಮಾಡೋದು ಅಂದರೆ ನಾವು ತಗೊಳ್ಳೋ ಗಾಳಿಯನ್ನು ನಿಧಾನವಾಗಿ ತಗೊಂಡು ಹಾಗೆ ನಿಧಾನವಾಗಿ ಬಿಡುವಂಥದ್ದು, ಅದರಲ್ಲಿ ದೀರ್ಘತೆಯನ್ನು ಹೆಚ್ಚು ಮಾಡ್ಕೊಳ್ಳೋದು. ತಗೊಂಡ ಮೇಲೆ ಸ್ವಲ್ಪ ನಿಲ್ಲಿಸ್ಕೊಳ್ಳೋದು, ಯಾಕೆಂದರೆ ನಮಗೆ ಆಮ್ಲಜನಕ ಸಿಗಬೇಕಲ್ಲ.
ಹ್ಞೂ ಹ್ಞೂ.
ಆಮ್ಲಜನಕ ಸಿಗಬೇಕಾದ್ರೆ ಸ್ವಲ್ಪ ಹೊತ್ತು ನಿಲ್ಲಿಸ್ಕೊಂಡಾಗ ಒಂದಷ್ಟು ನಾವು ತಗೊಳ್ಳೋ ಗಾಳಿಯಲ್ಲೆಲ್ಲ ಫುಲ್ ಆಕ್ಸಿಜನ್ ಅಂದರೆ ಆಮ್ಲಜನಕ ಇರೋದಿಲ್ಲ, ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಮಾತ್ರ ಇರುತ್ತೆ.
ಇರಲ್ಲ.
ಅದನ್ನು ತಗೊಂಡಾಗ ನಾವು ಆರೋಗ್ಯದಲ್ಲಿ ನಮಗೆ ಖಂಡಿತ ಸುಧಾರಣೆ ಸಿಗುತ್ತೆ, ಆ ಪ್ರಯೋಜನಗಳಾಗ್ತಾ ಇರುತ್ತೆ.
ಹ್ಞೂ
ಅದರಿಂದ ಪ್ರಾಣಾಯಾಮ ಮಾಡ್ಕೋ ಅತ್ಯಂತ ಮುಖ್ಯ. ಮೂರನೇದು, ಇದು ಪ್ರಾಣಾಯಾಮ ನಮಗೆ ಏನು ಗಾಳಿಯನ್ನು ತಗೊಂಡು ಬಿಡುವಂಥದ್ದು, ಅನ್ನಮಯ ಕೋಶ ಆದಮೇಲೆ ಪ್ರಾಣಮಯ ಕೋಶ, ಪ್ರಾಣಮಯ ಕೋಶವನ್ನು ಸುಧಾರಣೆ ಮಾಡುವಂಥದ್ದು.
ಹ್ಞೂ
ಮೂರನೇದು ಮನೋಮಯ ಕೋಶ, ಬೌದ್ಧಿಕವಾಗಿ ಮನಸ್ಸನ್ನು ಮಾಡಬೇಕಾದ್ರೆ ಧ್ಯಾನದ ಸಹಾಯ ತಗೋಬೇಕಾಗುತ್ತೆ. ಈಗ ಹಿರಿಯರಿಗೆ ಮುಖ್ಯವಾಗಿ ಬರೋದೇ ಅದು ಸಮಸ್ಯೆ.
ಹ್ಞೂ.
ಅವ್ರಿಗೇನೆಂದರೆ ಏನೋ ಹಿಂದಿನ ಇದರಲ್ಲಿ ಅವರು ಅವ್ರ ಜೀವನದಲ್ಲಿ ಒಳ್ಳೊಳ್ಳೆ ಆಫೀಸರ್ಗಳಾಗಿರ್ಬೋದು, ಅಲ್ಲಿ ಅಧಿಕಾರ ಅನುಸರಿಸ್ಬೋದು, ಮಾಡಿರ್ಬೋದು, ಯಾರೋ ಒಬ್ಬರು ಏನೋ ಪ್ರತಿಯೊಬ್ಬರು ಒಬ್ಬೊಬ್ಬರು ಕೆಲಸ ಮಾಡೋದಕ್ಕೆ ಸಹಾಯ ಮಾಡೋಕೆ ಇರ್ತಾರೆ, ಅಧಿಕಾರವನ್ನು ಚೆನ್ನಾಗಿ ಚಲಾಯಿಸಿರ್ಬೋದು.
ನೆನಪುಗಳು
ಅದು ಕಡಿಮೆ ಆಗಿಬಿಟ್ರೆ ರಿಟೈರ್ಮೆಂಟ್ ಆದಮೇಲೆ ಏನೋ ಒಂಥರ ಹೊರಗಡೆ ಮೀನನ್ನು ತೆಗೆದು ನೀರಿಂದ ಹೊರಗಡೆ ಹಾಕ್ದಂಗೆ ಹಾಕ್ಬಿಡುತ್ತೆ ಅವ್ರಿಗೆ.
ಕಳ್ಕೊಂಡಂಗೆ.
ಅದನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಮನಸ್ಸನ್ನು ಬುದ್ಧಿಯನ್ನು ಸರಿಪಡಿಸ್ಕೋಬೇಕಾಗತ್ತೆ.
ಹ್ಞೂ.
ನನಗೆ ಯಾವಾಗಲೂ ಯಾವುದೂ ಶಾಶ್ವತ ಅಲ್ಲ.
ನಿಜ.
ನಿಜ.
ಪ್ರತಿಯೊಂದು ಶಾಶ್ವತ ಅಲ್ಲ, ಅಧಿಕಾರವೂ ಶಾಶ್ವತ ಅಲ್ಲ, ಮನುಷ್ಯನೇ ಶಾಶ್ವತ ಅಲ್ಲ. ಆದ್ದರಿಂದ ಇವೆಲ್ಲ ಶಾಶ್ವತ ಅಲ್ಲ ಅಂತ ನಾವು ಯಾವಾಗ ಗ್ರಹಿಸ್ಕೊಂಡು ಅದನ್ನು ತಗೊಳ್ತೀವಿ, ಆವಾಗ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೋದು.
ಹ್ಮ್.
ಆದ್ದರಿಂದ ಹಿರಿಯರು ಮುಖ್ಯವಾಗಿ ನಾನು ಹಾಗಿದ್ದೆ, ನಾನು ಹೀಗಿದ್ದೆ, ನಾನು ಅಂಥ ಅಧಿಕಾರಿ, ನಾನು ಇಂಥ ಅಧಿಕಾರಿ, ನನ್ನ ಕೈಗಳಿಗೆ ಇಷ್ಟ ಜನ ಕೆಲಸ ಮಾಡ್ತಿದ್ರು, ಕೈಗೊಬ್ಬರು ಕಾಲ್ಗೊಬ್ಬರು ಇರ್ತಿದ್ರು, ಇವರೆಲ್ಲ ಇದ್ದರು, ಈಗ ನೋಡಿ ಏನೂ ಇಲ್ಲ ಅಂತ. ಜೊತೆಗೆ ಮನೆಗಳಲ್ಲಿ ಅವರವರ ಕೌಟುಂಬಿಕ ಸಮಸ್ಯೆಗಳು ಕೆಲವು ಇರ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅದರಿಂದ ಕೂಡ ಕುಗ್ಗುತ್ತಾರೆ.
ಹ್ಮ್.
ಸೊ ಅದನ್ನೆಲ್ಲ ದೂರ ಮಾಡ್ಕೋಬೇಕಂದ್ರೆ ಸಾಮಾಜಿಕವಾಗಿ ಅವರು ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು, ಸಾಮಾಜಿಕ ಸ್ನೇಹ ಹೆಚ್ಚಿಗೆ ಬೆಳೆಸ್ಕೋಬೇಕು, ನಾಲ್ಕು ಜನರ ಹತ್ರ ಬೆರೆಯೋದು, ಅವ್ರ ಜೊತೆ ಮಾತಾಡೋದು ಅಂಥವೆಲ್ಲ ಮಾಡಿಕೊಂಡಾಗ ಖಂಡಿತ ಆರೋಗ್ಯ ಸುಧಾರಣೆ ಆಗುತ್ತೆ. ಇದು yoga ನೋಡಿ, ಆರೋಗ್ಯವನ್ನು ವೃದ್ಧಿ ಮಾಡೋದೊಂದಾದರೆ ಮಾನಸಿಕ ಸ್ಥಿರತೆಯನ್ನು ಕೊಡುತ್ತೆ, ಜೊತೆಗೆ ಸಾಮಾಜಿಕವಾಗಿ ನಮ್ಮನ್ನು ನಾಲ್ಕು ಜನರ ಜೊತೆ ಸೇರಿಸುತ್ತೆ. ಸಾಮಾಜಿಕ ಸ್ವಸ್ಥತೆ ಅಂತ ಹೇಳ್ತೀವಿ, ಸ್ವಾಸ್ಥ್ಯ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಸ್ವಾಸ್ಥ್ಯವನ್ನು ಹೆಚ್ಚು ಮಾಡೋದಕ್ಕೂ yoga ಅತ್ಯಂತ ಉಪಯೋಗ ಆಗುತ್ತೆ. ಏಕೆ ಅಂತಂದರೆ, ನಾನು ಸಣ್ಣದಾಗಿ ಒಂದು ಬರೆದಿದ್ದೆ, ಏನಂದರೆ ಯೋಗದಿಂದ ಆಗುವಂಥ ಪ್ರಯೋಜನಗಳೇನಪ್ಪ ಅಂತಂತ ಹೇಳಿದ್ರೆ, ಈಗ ಇಲ್ಲಿ ನೋಡ್ಕೊಳ್ಳಿ, ಯೋಗಂ ಬಹುರೋಗ ನಿವಾರಣಂ, ನಿವಾರಕಂ ಅಂತ ಹೇಳ್ಬೋದು, ಬಹುರೋಗ ನಿವಾರಕಂ ಯೋಗಂ ಸ್ಥಿರ ಮಾನಸ ಕಾರಣಂ, ಸ್ವಸ್ಥವಾದಂಥ ಮನಸ್ಸು ಬರೋದಕ್ಕೆ ಆಯಿತಾ.
ಹ್ಮ್. ಹ್ಮ್.
ಯೋಗಂ ಶಕ್ತಿ ಯುಕ್ತಿ ಮುಕ್ತಿದಾಯಕಂ, ಯೋಗಸ್ತು ಕರ್ಮಶು ಕೌಶಲಂ ಅಂತ ನಮಗೆ ಇದರಲ್ಲಿ ಬರುತ್ತೆ ಭಗವದ್ಗೀತೆಯಲ್ಲಿ.
ಓಕೆ. ಹ್ಮ್.
ನಾವು ಮಾಡುವಂಥ ಕೆಲಸದಲ್ಲಿ ಪ್ರಾವೀಣ್ಯತೆಯನ್ನು, ಕೌಶಲ್ಯವನ್ನು ತೋರಿಸೋದಕ್ಕೆ yoga ಸಹಾಯ ಮಾಡುತ್ತೆ ಅಂತ ಕೃಷ್ಣ ಹೇಳಿರುವಂಥದ್ದು.
ಹೌದು. ಹಾಗಾಗಿನೇ ಅದನ್ನ ಪ್ರತಿಯೊಂದು ವಿಭಾಗವನ್ನು ಆ ಯೋಗದ ಜೊತೆಗೆ ಕೂಡಿಸಿಡಲಾಗಿದೆ.
ಹೌದು, ಹಾಂ, yoga ಅಂತಲೇ ಸೇರಿಸ್ತಾರೆ. ಹೌದು ಹೌದು ಹೌದು, ಮಾಡ್ತಾರೆ.
ಭಕ್ತಿ yoga, ಸಾಂಖ್ಯ yoga, ಪ್ರತಿಯೊಂದು ಯೋಗದ ಜೊತೆಗೆ ಬರುತ್ತೆ.
ಹೌದು ಹೌದು ಹೌದು. ಆಮೇಲೆ ಸ್ವಸ್ಥ ಸಮಾಜ ನಿರ್ಮಾಣ ಸುಸಾಧನಂ ಅಂತ ಅಂದರೆ, ಈಗ ನಾನೇ ಹೇಳ್ತೀನಿ, ನನ್ನ ಅನುಭವದಲ್ಲಿ ನಾವು ಪ್ರಾರಂಭ ಮಾಡಿದಾಗಿಂದ ಅನೇಕ ಜನ ವಿದ್ಯಾರ್ಥಿಗಳು ಬಂದು ಕಲ್ತ್ಕೊಂಡು ಹೋಗಿದ್ದಾರೆ.
ಹ್ಮ್.
ಅವರೆಲ್ಲ ಇವತ್ತಿಗೂ ಜ್ಞಾಪಿಸ್ಕೊಳ್ತಾರೆ. ಅದೊಂದು ಸಮಾಜ, ನಮ್ಮದೇ ಒಂದು ಸಮಾಜ ಒಂದು ನಿರ್ಮಾಣವಾಗಿದೆ.
ಕರೆಕ್ಟ್.
ಯಾವುದೇ ಒಂದು ನಮ್ಮಲ್ಲಿ ಮುಖ್ಯವಾಗಿ ಈ ಹಣಕಾಸಿನ ಮಧ್ಯೆ ಬಂದರೆ ಏನೋ ಒಂದು ವ್ಯತ್ಯಾಸ ಬಂದ್ಬಿಡುತ್ತೆ.
ಹ್ಮ್ ಹ್ಮ್.
ಅದರಿಂದ ಯಾವಾಗ ಹಣಕಾಸಿನ ವ್ಯವಹಾರ ಇರೋದಿಲ್ವೋ ಮನಸ್ಸುಗಳು ನಿರ್ಮಲವಾಗಿರುತ್ತೆ, ಇವತ್ತೂ ಬಹಳ ಇಷ್ಟಪಡ್ತಾರೆ.
ವ್ಯವಹಾರ ಇರಲ್ಲ.
ಆದ್ದರಿಂದ ಆ ಸಮಾಜ ಏನೇ ತೊಂದರೆ ಆದರೂ ಸಹ, ಓ ತಮ್ಮ ಮೇಷ್ಟ್ರಿಗೆ ಈ ಥರ ಆಗಿದೆ, ನಾವು ಸಹಾಯ ಮಾಡೋಣ ಅನ್ನೋದಕ್ಕೂ ಬರ್ತಾ ಇರ್ತಾರೆ. ಹಾಗೆ ವಿದ್ಯಾರ್ಥಿಗಳಿಗೂ ಮತ್ತು ಇನ್ನು ಅಧ್ಯಾಪಕರಿಗೂ ಇರುವಂಥ ಸಂಬಂಧ ಬಾಂಧವ್ಯಗಳು ತುಂಬ ಸೊಗಸಾಗಿ ಬೆಳೆಯುತ್ತೆ.
ನಿಜ.
ಅದು ಸಮಾಜವನ್ನು ನಿರ್ಮಾಣ ಮಾಡುವಂಥದ್ದು. ಅನೇಕ ಜನರ ಕಾಂಟ್ಯಾಕ್ಟ್ ಸಿಗುತ್ತೆ ನಮಗೆ. ಆದ್ದರಿಂದ ಮಾನಸಿಕವಾಗಿ ಒಂದು ಉಲ್ಲಾಸವನ್ನು ಕೊಡುತ್ತೆ. ಅದು ಮುಖ್ಯವಾದಂಥ ಒಂದು ಇದರಿಂದ ಆಗುವಂಥ ಸತ್ಫಲಿತ ಅಂತಂದ್ಬಿಟ್ಟು ಫಲಿತಾಂಶಗಳು ಅದು.
ಹ್ಮ್ ಹ್ಮ್.
ಈಗ ನೀವು ಇದನ್ನೆಲ್ಲ ಹೇಳ್ಬೇಕಾದ್ರೆ ನನಗೆ ಒಂದು ಪಾವಗಡ ಪ್ರಕಾಶ್ ರವರವರ ಉಪನ್ಯಾಸ ಒಂದು ನೆನಪಿಗೆ ಬರ್ತಾ ಇತ್ತು.
ಹಾಂ
ಅದರಲ್ಲಿ ಅವ್ರು ಹೇಳ್ತಾರೆ, ಧರ್ಮರಾಯನ ಯಕ್ಷ ಪ್ರಶ್ನೆ ಕೇಳ್ತಾನಂತೆ, ಪ್ರಪಂಚದಲ್ಲಿ ಆಶ್ಚರ್ಯಕರವಾದ ಸಂಗತಿ ಯಾವುದು ಅಂತ.
ಹ್ಞೂ ಹಾಂ
ಮಾನವ ಸ್ಥಾವರ ಮಿಚ್ಚಂತೆ ಕಿಮಾಶ್ಚರ್ಯ ಕಲ ಪರಂ ಅಂತ ಹೇಳ್ತಾನೆ.
ಹಾಂ ಹೌದೌದು ಹೌದು ಕರೆಕ್ಟ್.
ಅಂದರೆ ನಮ್ಮೆದುರಿಗೆ ಮನುಷ್ಯರ ಜೀವ ಹೋಗ್ತಾ ಇದ್ರು ನಾನು ಮಾತ್ರ ಶಾಶ್ವತ ಅಂತ ಅನ್ಕೊಳ್ಳೋದು ಮನುಷ್ಯನ ಜೀವನ ಅಂತ.
ಹ್ಞೂ ಹ್ಞೂ
ಎಲ್ಲೋ ಒಂದು ಕಡೆ ಈ ನಾನು ಶಾಶ್ವತ ಅನ್ನೋ ಒಂದು ಆ ಭಾವನೆಯಿಂದ ಹೊರಗೆ ಬರಬೇಕು ಅಂತಂದರೆ ಈ ಯೋಗದ ಜೊತೆ ನಮ್ಮ ಸಂಬಂಧ ಒಡಮೂಡಿದಾಗ ಇದನ್ನೆಲ್ಲ ಬಿಟ್ಟು, ಇದು ನನ್ನದಲ್ಲ ಅಂತ ಬಿಟ್ಟು ನನ್ನದೇನೋ ಅದ್ರ ಜೊತೆಗೆ ನಾನು ಹೊಂದಾವಣಿಕೆ ಮಾಡ್ಕೊಳ್ಳೋ ಅಭ್ಯಾಸ ಬರಬಹುದು ಅಂತ.
ಹ್ಞೂ ಹೌದು, ಮಾಡಿಕೊಳ್ಳೋದು ಹೌದು. ಅದೇ ಈಗ ನಾನೊಂದು ಅಲೋಲುಪತ್ವಂ ಅಂತ ಹೇಳಿದೆ ನೋಡಿ. ಈ ಅಲೋಲುಪತ್ವಂ ಅನ್ನೋದು ಅದೇನೆ. ಅಂದರೆ ನಾವು ಯಾವುದೇ ಸಂಬಂಧವನ್ನು ಎಷ್ಟಿಟ್ಕೋಬೇಕು ಅಷ್ಟೇ ಇಟ್ಕೋಬೇಕು. ವಿಪರೀತವಾಗಿ ಇಟ್ಕೊಂಡು ಅದರಲ್ಲೇನಾದರೂ ವ್ಯತ್ಯಾಸಗಳಾಯಿತು ಅಂದರೆ ನಾವೇ ಮತ್ತೆ ಅದರಿಂದ ಒದ್ದಾಡ್ತಾ ಇರ್ತೀವಿ, ಮಾನಸಿಕವಾಗಿ ನಾವೇ ಬಹಳ ಕುಗ್ಗಿಬಿಡ್ತೀವಿ.
ನಿಜ.
ಆದ್ದರಿಂದ ಯಾವುದೇ ವಿಷಯ, ಒಂದು ಸ್ನೇಹ ಆಗಲಿ ಒಂದಾಗಲಿ, ಅದಕ್ಕೆ ಚಿತ್ತವೃತ್ತಿ ನಿರೋಧ yoga ಅಂತ ಹೇಳಿದರು ಪತಂಜಲಿಗಳು. ಚಿತ್ತವೃತ್ತಿಗಳು ಅನೇಕವಾಗಿವೆ, ಇವುಗಳಲ್ಲಿ ನಿರೋಧವನ್ನು ಮಾಡುವಂಥದ್ದು. ಈಗ ಕಾಮಕ್ರೋಧ ಲೋಭಮೋಹ ಇದು ಆರು ಷಡ್ ವರ್ಗಗಳಿರುತ್ತೆ, ಆಯಿತಾ. ರಾಗ ದ್ವೇಷ ಅಸೂಯೆ ದಂಭ ದರ್ಪ, ಆಯಿತಾ, ಅಜ್ಞಾನ ಅಹಂಕಾರ ಇವೆಲ್ಲ ಇರುತ್ತಲ್ಲ, ಇವೆಲ್ಲ ಚಿತ್ತವೃತ್ತಿಗಳೇ.
ಹ್ಮ್.
ಇವುಗಳನ್ನೆಲ್ಲ ನಿರೋಧ ಮಾಡುವ ಶಕ್ತಿಯನ್ನು ಬೆಳೆಸೋದಕ್ಕೆ ಉಪಯೋಗ ಆಗುತ್ತೆ. ಅದೇನು ಹೇಳ್ತಾರೆ ಅಂದರೆ, ನೀವು ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ ಅಂತ.
ಹ್ಮ್.
ಇವುಗಳನ್ನೆಲ್ಲ ನಿರೋಧ ಮಾಡಬೇಕು ಅಂದರೆ ಅಭ್ಯಾಸವೂ ಇರಬೇಕು, ಸ್ವಲ್ಪ ಮಟ್ಟಿಗೆ ವೈರಾಗ್ಯವೂ ಇರಬೇಕು.
ಹ್ಮ್. ಹ್ಮ್.
ವಿರಾಗ ಅಂದರೆ ಅದರಿಂದ ಸ್ವಲ್ಪ ದೂರ ಇರುವಂಥದ್ದು ಅಂದ್ಬಿಟ್ಟು.
ಅಂದರೆ ಈ ಒಂದು ವಯಸ್ಸು ದಾಟಿದ ಮೇಲೆ ಹಿಂದಿನವರು ವಾನಪ್ರಸ್ಥಾಶ್ರಮಕ್ಕೆ ಹೇಗೆ ಹೆಜ್ಜೆ ಇಡ್ತಿದ್ರೋ ಆ ಥರದಲ್ಲಿ ನಾವು ಇರೋ ಸಂಸಾರದಲ್ಲೇ ನಾವು ಅದನ್ನು ಮೀರಿ ಆ ಗೆರೆಯನ್ನು ದಾಟಿ ನಮ್ಮದೇ ಆದ ಗೆರೆಯೊಳಗೆ ಇರೋದನ್ನು ನಾವು ಕಲಿಯೋದು ಅಭ್ಯಾಸ ಮಾಡಬೇಕು.
ಹ್ಞೂ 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 ಹಾಂ ಹ್ಞೂ ಹೌದು, ಕಲಿಯೋದು ಅಭ್ಯಾಸ ಮಾಡೋದು, yoga ಬೇಕು.
ಅದಕ್ಕೆ yoga ಬೇಕು ಅಂತ ಹೇಳ್ತಾರೆ. ಈ yoga ಬೇಕು ಅಂತಂದರೆ ಏನೆಲ್ಲ ಮಾಡಬೇಕಾಗತ್ತೆ?
ಹ್ಞೂ
ಈಗ ನೀವು ಹೇಳಿದ್ರಿ ಪ್ರಾಣಾಯಾಮ ಅಂತ. ಈಗ ಕೆಲವರಿಗೆ ನನಗೆ ಈ ಯೋಗದ ಬಗ್ಗೆ ಏನು ತಿಳಿದಿಲ್ಲಪ್ಪ, ನಾನು ಇವತ್ತಿಂದ ಶುರು ಮಾಡ್ತೀನಿ ಅಂತ ಏನು ಮಾಡಬಹುದು ಅಂತ?
ಹ್ಞೂ ಹ್ಞೂ ಹಾಂ, ಪ್ರಾರಂಭಿಕ ಹಂತದಲ್ಲಿ ಬರೋರಿಗೆ ನಾವು ಮೊದಲು ಒಂದಷ್ಟು ಸರಳವಾದಂಥ ಅಭ್ಯಾಸಗಳನ್ನು ಮೊದಲು ಪ್ರಾರ್ಥನೆಯಿಂದ, ಯಾಕೆಂದರೆ ಪ್ರಾರ್ಥನೆ ಮಾಡಿದ್ರೆ ಮನಸ್ಸು ಸ್ವಲ್ಪ ಹಗುರವಾಗುತ್ತೆ, ಮನಸ್ಸು ನಿರ್ಮಲವಾಗುತ್ತೆ. ಪ್ರಾರ್ಥನೆಯಿಂದ ದೇವರಿದಾನೋ ಬಿಡಾನೋ ಇಲ್ವೋ ಅನ್ನೋದು ನಮಗೆ ಅದು ಬೇಡ. ಆದರೆ ಮಾನಸಿಕ ಒಂದು ಶಕ್ತಿ ಇದೆ, ಒಂದು ಏಕಾಗ್ರತೆ ನಮಗೆ ಬರುತ್ತೆ.
ನಮ್ಮನ್ನು ಮೀರಿದ ಒಂದು ಶಕ್ತಿ ಇದೆ ಅನ್ನೋದು. ಹ್ಮ್.
ಆ ಏಕಾಗ್ರತೆಯಿಂದ ಮಾಡಿಕೊಂಡು ಒಂದು ಓಂಕಾರೋಪಾಸನೆ ಆಗಲಿ ಅಥವಾ ಗಾಯತ್ರಿ ಮಂತ್ರವನ್ನಾಗಲಿ ಹೇಳಿಕೊಂಡ ಮೇಲೆ ಆಮೇಲೆ ಸರಳವಾದಂಥ ಕೆಲವು ಶಿಥಿಲೀಕರಣದ ಅಭ್ಯಾಸಗಳು ಅಂತ, ಅಂದರೆ ವಾರ್ಮಿಂಗ್ ಅಪ್ ಎಕ್ಸಸೈಸಸ್ ಒಂದು ಸಣ್ಣದಾಗಿ ಮಾಡಿಕೊಂಡು ಆಮೇಲೆ ಒಂದಷ್ಟು ಸೂಕ್ಷ್ಮ ಕ್ರಿಯೆಗಳನ್ನು ಸ್ಥೂಲ ಕ್ರಿಯೆಗಳಿಗೆ ಹೋಗೋದು. ಸ್ಥೂಲ ಕ್ರಿಯೆಗಳು ಅಂತಂದರೆ ಅದನ್ನು ಸ್ವಲ್ಪ ದೇಹವನ್ನು ಬಗ್ಗಿಸುವಂಥದ್ದು. ಪ್ರಾರಂಭಿಕ ಹಂತದಲ್ಲಿ ಕಷ್ಟ ಆಗುತ್ತೆ ಅವರಿಗೆ ನಿಜವಾಗ್ಲೂ.
ಹ್ಮ್.
ಕೆಲವರು ಆಮೇಲೆ ಯಾಕಪ್ಪ ಬೇಕು ಇದು ಬೇಡ ಅಂತ ಹೊರಟೋಗಿರೋರು ಇರ್ತಾರೆ.
ಹ್ಮ್.
ಆದರೆ ಸ್ವಲ್ಪ ಸಾಧನೆ ಬೇಕು. ನೈರಂತರ್ಯೇ ದೀರ್ಘಕಾಲೇ ನೈರಂತರ್ಯೇ ಸತ್ಕಾರ ಸೇವಿತ ದೃಢಭೂಮಿ ಅಂತ ಪತಂಜಲಿಗಳು ಹೇಳುವಂಥದ್ದು, ಆಯಿತಾ.
ಹ್ಮ್. ಹ್ಮ್.
ದೀರ್ಘಕಾಲಿಕವಾಗಿ ಮಾಡಬೇಕು, ಬಿಟ್ಟು ಹೋಗಬಾರ್ದು.
ಹ್ಮ್.
ಸ್ವಲ್ಪ ಕಷ್ಟ ಬರುತ್ತೆ ಎಲ್ಲಾದರೂ, ಯಾವುದೇ ವಿದ್ಯೆ ನೀವು ಕಲಿಬೇಕಾದರೂ ಕೂಡ. ನೀವು LKGಗೋ ಅಥವಾ ಈ ನರ್ಸರಿಗೋ ಮಕ್ಕಳನ್ನ ಸೇರಿಸಿದಾಗ ಒಂದೆರಡು ದಿವಸ ಸ್ಕೂಲ್ಗೆ ಹೋದರೆ ಅವ್ರು ಮೂರನೇ ದಿವಸ ನಾನು ಹೋಗೋದಿಲ್ಲ ಅಂತ ಹಠ ಹಿಡಿದು ಬಿಡ್ತಾರೆ.
ಹ್ಮ್. ಅಳ್ತಾರೆ. ಹೌದು ಹೌದು
ಆದರೆ ತಾಯಂದಿರು ಕಷ್ಟಪಟ್ಟು, ತಾಯಂದಿರಿಗೆ ಈ ಸಮಯದಲ್ಲಿ ನಾನು ನಮಸ್ಕಾರ ಮಾಡ್ತೇನೆ, ಕಷ್ಟಪಟ್ಟು ಮಕ್ಕಳನ್ನು ಏನೇ ಆಗಲಿ ಕಷ್ಟಪಟ್ಟು ಸೇರಿಸಿ ಅವ್ರನ್ನ ಮುಂದುವರಿಸಿ ಮುಂದುವರಿಸಿ ಆಮೇಲೆ ಅವ್ರಿಗೆ ಅದರಲ್ಲಿ ಶ್ರದ್ಧೆ ಬೆಳೆಯುತ್ತೆ. ಪ್ರಾರಂಭಿಕ ಹಂತಗಳಲ್ಲಿ ಬೇಡ ಅನಿಸ್ಬಿಡುತ್ತೆ, ಆದರೆ ಅದನ್ನು ಬಿಡದೇನೆ ನಿರಂತರವಾಗಿ ಮಾಡಿದಾಗ ದೀರ್ಘಕಾಲಿಕವಾಗಿ ಮಾಡಬೇಕು.
ಹೌದು ಹೌದು.
ನೈರಂತರ್ಯೇ, ನಿರಂತರ ಅಂದರೆ ನಾನು ಯೋಗಕ್ಕೆ ಹೋಗ್ತಾ ಇದ್ದೀನಪ್ಪ, 10 ವರ್ಷಗಳಿಂದ ಹೋಗ್ತಾ ಇದ್ದೇನೆ, ಯಾವಾಗ ಆವಾಗ 6 ತಿಂಗಳಿಗೊಂದು ಸಾರಿ 3 ತಿಂಗಳಿಗೊಂದು ಸಾರಿ ಹೋಗ್ತೀನಿ ಅಂದರೆ ಅದು ಸಾಧ್ಯವಾಗಲ್ಲ. ಅವರು ನಿರಂತರವಾಗಿ ನಾವು ಊಟ ಮಾಡೋದು ಹೇಗೆ ಮುಖ್ಯವೋ, ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳೋದು ಹೇಗೆ ಮುಖ್ಯವೋ, ಪ್ರತಿನಿತ್ಯ ದಿನಚರಿಯಲ್ಲಿ ಒಂದು ಭಾಗ, ಒಂದು ಅರ್ಧ ಗಂಟೆನೋ 1 ಗಂಟೆನೋ ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಸಮಯ ಮೀಸಲಿಡಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
ನಮ್ಮ ದಿನಚರಿಯ ಒಂದು ಭಾಗ ಅದನ್ನು. ಹ್ಮ್.
ಆ ಒಂದು ಅರ್ಧ ಗಂಟೆ 1 ಗಂಟೆ ನಿಮ್ಗೆ ಇಡೀ 24 ಗಂಟೆನೋ ನಿಮ್ಮನ್ನು ಅದು ಸರಿಯಾಗಿಟ್ಟಿರುತ್ತೆ, ನಿಮ್ಮನ್ನು ಆರೋಗ್ಯಯುತವಾಗಿಟ್ಟಿರುತ್ತೆ, ಸಂತೋಷಮಯವಾಗಿರುತ್ತೆ,
ಮನಸ್ಸು ಪ್ರಫುಲ್ಲವಾಗಿರುತ್ತೆ.
ಉತ್ಸಾಹವಾಗಿರುತ್ತೆ, ಇಟ್ಟಿರುತ್ತೆ ಅದು. ಆದರೆ ಪ್ರಾರಂಭಿಕ ಹಂತದಲ್ಲಿ ಸರಳವಾಗಿ ಹೇಳ್ಕೊಡ್ತೀವಿ ಅವರಿಗೆ. ಕೆಲವು ಮೊದಲು ಪ್ರಾರಂಭದಲ್ಲಿ ವಜ್ರಾಸನದಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತೀವಿ. ಕೆಲವ್ರಿಗೆ ವಜ್ರಾಸನ ಬಹಳ ಕಷ್ಟ ಆಗುತ್ತೆ.
ಹೌದು ಹೌದು.
ಆವಾಗ ಅದಕ್ಕೆ ಏನಾದರೂ ಮೆತ್ತಗೆ ಏನಾದರೂ ಒಂದು ದಿಂಬೋ ಅಥವಾ ಕುಷನಿಂಗೋ ಏನೋ ಇಟ್ಕೊಂಡು ಕೂತ್ಕೊಂಡು ಪ್ರಾರಂಭ ಮಾಡಿ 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 ಆಮೇಲೆ ವಜ್ರಾಸನ ಪ್ರಾರಂಭ ಅದು ಪೂರ್ತಿ ಅಭ್ಯಾಸ ಆದಮೇಲೆ ಅವ್ರಿಗೆ ಯಾವುದೇ ಬೇಕಾಗಿರಲ್ಲ, ಯಾವುದೇ ಸಾಧನೆ.
ಕುಷನ್ ಇಟ್ಕೊ. ಯಾಕಂದರೆ ಹಿರಿಯರಿಗೆ ಕಾಡುವ ಮುಖ್ಯ ಸಮಸ್ಯೆ ಅಂದರೆ ಮಂಡಿ ನೋವು.
ಹಾಂ, ಮಂಡಿ ನೋವು, ಹೌದು, ಮಂಡಿ ನೋವು, ಕೀಲು ನೋವುಗಳೆಲ್ಲ ಬರ್ತಾ ಇರುತ್ತೆ. ಖಂಡಿತ ಕೀಲು ನೋವುಗಳು, ಮಂಡಿ ನೋವುಗಳಿಗೆ ಇದೆಲ್ಲದಕ್ಕೂ ಪರಿಹಾರ ಯೋಗದಲ್ಲಿದೆ ಮೇಡಮ್. ಇದಕ್ಕೆ ಇಲ್ಲ ಅಂತಿಲ್ಲ, ಇದು ಅದರೇ ಸರ್ವರೋಗ ನಿವಾರಣೆ ಅಂತ ಹೇಳಿರುವಂಥದ್ದು ನಾನು. ಯೋಗದಲ್ಲಿ ಅಷ್ಟು ಎಲ್ಲದಕ್ಕೂ ಇರುತ್ತೆ. ಆದರೆ ನಿರಂತರವಾದ ಅಭ್ಯಾಸ, ಸತ್ಕಾರ ಅಂದರೆ ನಾವು ತೊಡಗಿಸ್ಕೋಬೇಕು.
ಹ್ಮ್.
ಸತ್ಕಾರ ಸೇವಿತ ಅಂದರೆ ಅದೇ, ಅದರಲ್ಲಿ ನಾವು ತೊಡಗಿಸ್ಕೊಂಡು ಅದಕ್ಕೆ ಪೂರ್ತಿ ಡೆಡಿಕೇಟೆಡ್ ಆಗಿ ನಾವು ಡಿವೋಷನಲ್ ಆಗಿರಬೇಕು. ಇದ್ದಾಗ ಮಾತ್ರ ದೃಢಭೂಮಿ ಹೇ, ನಿಮಗೆ ಒಳ್ಳೆ ಫರ್ಮ್ ಗ್ರೌಂಡ್ ಸಿಗುತ್ತೆ ಅಂತ ಹೇಳಿ.
ಸಂಸಾರದ ಬಂಧಗಳಿಗೆ ವ್ಯಾಮೋಹ ಬಿಟ್ಟು ಯೋಗದ ಬಗ್ಗೆ ವ್ಯಾಮೋಹ ಬೆಳೆಸ್ಕೊಂಡಾಗ ಅಲ್ಲಿ ನಿರ್ಮೋಹ ಹುಟ್ಟಿ ಇಲ್ಲಿ ವ್ಯಾಮೋಹ ಸರಿ ಹೋಗುತ್ತೆ ಅನ್ಸುತ್ತೆ.
ಹಾಂ, ಹೌದು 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 ಇರಬೇಕು. ಇದೊಂದು ಪ್ಯಾಷನ್ ಅಂತ ಮಾಡ್ಕೋಬೇಕು. ಯೋಗವನ್ನು ಏನೋ ಲಘುವಾಗಿದೆ, ಏನೋ ಬರ್ತಾರೋ ಮಾಡ್ತಾರೆ ಅಂತ. ಆಮೇಲೆ ಎಷ್ಟೋ ಜನ ಯೋಗ ಅದೇ ಮಾಡ್ತಾ ಇದ್ದಾರೆ, ಏನೋ ಸುಮ್ಮನೆ ತೋರಿಕೆಗೋಸ್ಕರ ಹೋಗೋದು, ಏನೋ ಒಂದಷ್ಟು ಮಾಡೋದು ಬರೋದು ಇಲ್ಲ. ಅದರಲ್ಲಿ ನಮ್ಮನ್ನು ಪೂರ್ಣವಾಗಿ ತೊಡಗಿಸ್ಕೋಬೇಕು. ಅವಾಗ ಮಾಡಿಕೊಂಡಾಗ ಮಾತ್ರ ಮನಸ್ಸಿನ ಚಂಚಲತೆ ಕಡಿಮೆ ಆಗುತ್ತೆ, ಬುದ್ಧಿ ಕೌಶಲ್ಯ ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತು ಹಿರಿಯರಿಗೆ ಬೇಕಾಗಿರುವಂಥ ಮಾನಸಿಕವಾದಂಥ ಸ್ಥಿರತೆ ಅದು ಬರುತ್ತೆ ಅಷ್ಟೊಂದು.
ಬಹುಶಃ ಈ ಮಾತಿಗೆ ಉದಾಹರಣೆ ಅಂದರೆ ನೀವು ಅಂತಾನೆ ಹೇಳ್ಬೋದು. ಯಾಕಂದರೆ ನೀವು 70ರ ಹರೆಯದ ವ್ಯಕ್ತಿ ಅಂತ ಖಂಡಿತ ಹೇಳಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಧ್ವನಿಯಲ್ಲಿನ ಸ್ಪಷ್ಟತೆ ಇರ್ಬೋದು, ಆ ಗಾಂಭೀರ್ಯತೆ ಇರ್ಬೋದು, ನಿಮ್ಮ ಮುಖದ ಚರ್ಯೆ ಇರಬಹುದು, ಎಲ್ಲದರಲ್ಲೂ yoga ನಿಮ್ಮನ್ನು ಎಷ್ಟರ ಮಟ್ಟಿಗೆ ಪಳಗಿಸಿದೆ ಅನ್ನೋದನ್ನು ನಾವು ಕಾಣಬಹುದು. ಯಾವುದೇ ವಯಸ್ಸಿನಲ್ಲಿ ಮನುಷ್ಯ ಕಲಿಯೋದಕ್ಕೆ ತಯಾರಾಗಿರ್ಬೋದು.
ಹೌದು ಮೇಡಮ್. ಹ್ಞೂ ಹ್ಞೂ ಹ್ಞೂ
ಹಾಗಿದ್ದಾಗ ಹಿರಿಯರು ಈ ಒಂದು ಕಲಿಕೆಯನ್ನು ಪ್ರಾರಂಭ ಮಾಡಿದ್ರೆ ಜೀವನದಲ್ಲಿ ಒಂದಷ್ಟು ಶಾಂತಿಯನ್ನು ಕಾಣಬಹುದು ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ ಸರ್.
ಹ್ಞೂ ಖಂಡಿತ ಮೇಡಮ್, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ನಿಮಗೆಲ್ಲರಿಗೂ ಧನ್ಯವಾದಗಳು. ತಾವು ಯಾರಾದರೂ ಯೋಗಕ್ಕೆ ಬರೋದಾದರೆ ನಮ್ಮ ಶಾಲೆ ಯಾವಾಗಲೂ ಅದರ ಒಂದು ಬಾಗಿಲು ತೆರೆದಿರುತ್ತೆ, ದಯವಿಟ್ಟು ಕಳಿಸ್ಕೊಡಿ.
ಕೇಳಿದ್ರೆ ಇವತ್ತಿನ BALABELAKU ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದವರು ಯೋಗ ಶಿಕ್ಷಕರಾದಂಥ Dr. Anantharaman MN ಅವರು. ಹಿರಿಯರಿಗೆ ಯೋಗಾಭ್ಯಾಸ ಈ ಬಗ್ಗೆ ಇವ್ರ ಜೊತೆ ಮಾತಾಡ್ತಾ ಇದ್ವಿ. ಈ ಕಾರ್ಯಕ್ರಮ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಮತ್ತೆ ಸಿಗೋಣ. ನಮಸ್ಕಾರ.